ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಈ ಒಂದು ಪ್ರಶ್ನೆಯನ್ನು ಬಿಡಿಸೋಣ. ಇಲ್ಲಿ ಝೀರೋ ಕಮ ಝೀರೋ ಮತ್ತು ಆರು ಕಮ ಎಂಟು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಾವು ಹಿಂದಿನ ತರಗತಿಯಲ್ಲಿ ಎರಡು ಬಿಂದುಗಳು ಕೊಟ್ಟಾಗ ಅವುಗಳ ನಡುವಿನ ದೂರವನ್ನು ಕಂಡುಹಿಡಿದಿದ್ದೇವೆ. ಇಲ್ಲಿ ನಮಗೆ ಒಂದು ಬಿಂದು ಝೀರೋ ಕಮ ಝೀರೋ ಅಂದ್ರೆ ಮೂಲ ಬಿಂದು. ಮೂಲ ಬಿಂದು ಅಂದ್ರೆ ಎರಡು ಅಕ್ಷಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆ, ಅದನ್ನ ಛೇದನ ಬಿಂದು ಅಂತ ಕರೀತೇವೆ. ಆ ಛೇದನ ಬಿಂದು ನಮಗೆ ಎಕ್ಸ್ ಜೀರೋ ವೈ ಜೀರೋ ಆಗಿರ್ತದೆ. ಸೊ ಇನ್ನೊಂದು ಬಿಂದು ಯಾವುದೇ ಪಾಯಿಂಟ್ ಕೊಟ್ಟಿರ್ಲಿ, ಅದು ಒಂದು ಪಾಯಿಂಟ್ ಕೊಟ್ಟಿರ್ತದೆ. ಈಗ ನಾವು ದತ್ತಾಂಶವನ್ನು ಬರೆಯೋಣ. O comma zero comma zero, O ಅಂದ್ರೆ ಆರಿಜಿನ್. ಅದೇ ರೀತಿ ಎ ಅಂತ ತೆಗೆದುಕೊಳ್ಳೋಣ, ಇದನ್ನ ಆರು ಕಮ ಎಂಟು, ಇದನ್ನ ಎಕ್ಸ್ ಕಮ ವೈ ಅಂತ ನಾವು ಬರ್ಕೊಳ್ಳೋಣ. ಸೊ ನಮಗೆ ಮೂಲ ಬಿಂದು ಮತ್ತು ಒಂದು ಬಿಂದು ಕೊಟ್ಟಾಗ ಅದರ ಸೂತ್ರ ಏನಂತಂದ್ರೆ root x square plus y square. General ಆಗಿ ಸಾಮಾನ್ಯವಾಗಿ ಸೂತ್ರ ಇದನ್ನು ನಾವು ಬರಿತೇವೆ. ಅಂದ್ರೆ ಏನ್ ಬಿಂದು ಕೊಟ್ಟಿರ್ತಾರೋ ಅವುಗಳನ್ನ ಒಂದು ಸ್ಕ್ವೇರ್ ಮಾಡಬೇಕು. ಎಕ್ಸ್ ಸ್ಕ್ವೇರ್ ಅಂದ್ರೆ ಆರು ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಅಂದ್ರೆ ಎಂಟು ಸ್ಕ್ವೇರ್. ಸೊ ಆರು ಸ್ಕ್ವೇರ್ ಅಂದ್ರೆ ಮೂವತ್ತಾರು ಪ್ಲಸ್ ಎಂಟು ಸ್ಕ್ವೇರ್ ಅಂದ್ರೆ ಅರವತ್ನಾಲ್ಕು. ಎರಡು ಕೂಡಿಸಿದ್ರೆ ಎಷ್ಟಾಯ್ತು? ನೂರಾಯ್ತು. ನೂರರ ವರ್ಗಮೂಲ ಅಂದ್ರೆ ಎಷ್ಟಾಗುತ್ತೆ ನಮಗೆ? ಹತ್ತು. ಸೊ ಓ ಎ ಅಂದ್ರೆ ಎಷ್ಟಾಗುತ್ತೆ ನಮಗೆ? ಹತ್ತು ಸೆಂಟಿಮೀಟರ್. ಇದೇ ರೀತಿಯಲ್ಲಿ ನಾವು ಮೂಲ ಬಿಂದು ಮತ್ತು ಯಾವುದೇ ಒಂದು ಬಿಂದು ಕೊಟ್ಟಾಗ ಈ ಪ್ರೊಸೀಜರ್ ಅನ್ನು ನಾವು ಅನುಸರಿಸಬೇಕು. ನಿಮಗೆ ಜೀರೋ ಕಮ ಜೀರೋ ಕೊಟ್ಟಿದ್ದಾರೆ, ಅದ್ರ ಬದಲಾಗಿ ವಾಕ್ಯ ರೂಪದಲ್ಲಿ ಮೂಲ ಬಿಂದುವಿನಿಂದ ಇನ್ನೊಂದು ಬಿಂದುವಿಗಿರೋ ದೂರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾಗ ನಾವು ಇದೇ ವಿಧಾನವನ್ನು ಅನುಸರಿಸಬೇಕು. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ತಮ್ಮ ಸಮಸ್ಯೆ ಏನಾದರೂ ಇದ್ದಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರವನ್ನು ಕೊಡುವಲ್ಲಿ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.